Hello guys, RCB eliminator ಪಂದ್ಯದಲ್ಲಿ ಸೋತು ಈಗ IPL ಇಂದನೇ ಎಲಿಮಿನೇಟ್ ಆಗಿದೆ. ಅದೇ ಥರ ಆರ್ಸಿಬಿ ತಂಡಕ್ಕೆ ಫಿನಿಶರ್ Dinesh kartik ಅವರು ವಿದಾಯ ಕೂಡ ಹೇಳಿದರು. ಅಂದರೆ ಆರ್ಸಿಬಿ ತಂಡಕ್ಕೆ ಹಲವು ವರ್ಷಗಳ ಕಾಲ ಫಿನಿಶರ್ ಪಾತ್ರವನ್ನು ಇವರು ಚೆನ್ನಾಗಿ ನಿಭಾಯಿಸಿಕೊಂಡು ಬಂದಿದರು. ಬಟ್ ಇದೀಗ DKಗೆ ಕಣ್ಣೀರಿನ ವಿದಾಯ ಅಂತಲೇ ಹೇಳ್ಬೋದು. ಬಟ್ ಕೊಹ್ಲಿ ಅವರಿಗೆ ಏನು ಮಾಡಿದರು? Dk ವಿದಾಯದ ಬಗ್ಗೆ ಹೇಳೋದಾದರೆ ಒಂಥರ ಬೆಸ್ಟ್ ಫಿನಿಶರ್ ಆರ್ಸಿಬಿ ತಂಡಕ್ಕೆ ಅಂತ ಹೇಳ್ಬೋದು. ಅದೇ ಥರ ಈ IPLಗೂ ಮುನ್ನ ಅವರು ನಾನು ಇದೇ ನನ್ನ ಕೊನೆಯ IPL, but next ನಾನು ವಿದಾಯ ಹೇಳ್ತೇನೆ ಅಂತ ಕೂಡ ಹೇಳಿದರು. ಅದೇ ಥರ ಅವರು ನಡೆದಂತೆ ಈಗ ನುಡಿದಿದ್ದಾರೆ. Dk ಬಗ್ಗೆ ಹೇಳಬೇಕಂದ್ರೆ IPL ಒಟ್ಟಾರೆಯಾಗಿ 257 ಪಂದ್ಯ ಆಡಿದ್ದಾರೆ. ಇನ್ನು 4842 ರನ್ ಗಳಿಸಿರುವ ಇವರು 135ರ ಸ್ಟ್ರೈಕ್ ರೇಟ್ನಲ್ಲಿ ಕೂಡ ಬ್ಯಾಟ್ ಬೀಸಿದರು. 22 50 ಕೂಡ ಇವರು ಬಾರಿಸಿದ್ದಾರೆ. 2013ರಲ್ಲಿ ಕೂಡ ಇವರು IPL ಟೈಟಲನ್ನು ಗೆದ್ದಿದ್ರು. ಅಂದರೆ ಆವಾಗ ಇವರು 510 ರನ್ ಕೂಡ ಗಳಿಸಿದ್ರು. ಅದೇ ಥರ ಇವರು Dk Delhi, Punjab, Mumbai, Gujarat Lions, Kolkata ಮತ್ತು ಬೆಂಗಳೂರು ತಂಡವನ್ನು ಈ IPLನಲ್ಲಿ ರೀಪ್ರೆಸೆಂಟ್ ಮಾಡಿದಾರೆ ಅಂತ ಹೇಳ್ಬೋದು. ಅದೇ ರೀತಿಗೆ RCB 2-3 ವರ್ಷಗಳ ಕಾಲ ಇವರು ಆಡಿ ಈಗ ಬೆಸ್ಟ್ ಫಿನಿಷರ್ ಅನಿಸ್ಕೊಂಡಿದ್ರು. ಅದೇ ಥರ ವಿದಾಯ ಕೂಡ ಹೇಳಿದ್ದು ನಮಗೂ ಕೂಡ ಇಲ್ಲಿ ಬೇಜಾರಾಗಿದೆ. ಬಟ್ IPLನಲ್ಲಿ ನಮ್ಮ RCB ತಂಡ ಫೈನಲ್ಗೆ ಹೋಗುತ್ತಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅದು ಎಲಿಮಿನೇಟ್ ಆಗಿ ಹೊರ ಹೋಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು Dinesh kartik ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.